Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಮಂಗಳವಾರ. ನಾನು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹಾಲು ತನಿ ಎರಿಯೋಕ್ಕೆ. ನಾವು ತುಂಬ ವರ್ಷದಿಂದ ಹಾಲು ಇಲ್ಲೇ ತನಿ ಎರಿಯೋದು, ನಾಗರು ಮಾಡೋದು. ಇದು ನಾಗರಕಟ್ಟೆ, ಮುಡಿ ಕೊಡೋ ಮುಂಭಾಗನೇ ಇದೆ ಇದು. ಇದು ಎಲ್ಲ ದೇವಸ್ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು ಅವ್ರ ಹರಕೆ ಮಾಡ್ಕೊಂಡಿರೋದನ್ನ ಇಲ್ಲ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿರೋದು. ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟು ಫೇಮಸ್ಸೋ ಅಷ್ಟೇ ಫೇಮಸ್ ಈ ಘಾಟಿ ಸುಬ್ರಹ್ಮಣ್ಯನೂ ಕೂಡ. ತನಿ ಎರಿಯೋಕ್ಕೆ ಇಲ್ಲೇ ಪೂಜೆ ಸಾಮಾನು ಮತ್ತು ಹಾಲು, ತುಪ್ಪ ಎಲ್ಲ ಸಿಗುತ್ತೆ. ನೀವು ಆದಷ್ಟು ಮನೆಯಿಂದ ತಂದ್ರೇ ಒಳ್ಳೆಯದು. ಇಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಐಟಮ್ಸ್ ಎಲ್ಲ. ಇದು ಇಲ್ಲಿ ಕೋತಿ ಕಾಟ ಜಾಸ್ತಿ ಇರೋದ್ರಿಂದ ಇದೊಂದು ಕಡೆ ಗ್ರಿಲ್ ಹಾಕ್ಬಿಟ್ಟು ಉತ್ತದು ಅದು ತನಿ ಎರಿಯೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಾವು ತುಂಬ ವರ್ಷದಿಂದ ಅಲ್ಲೇ ಮಾಡ್ತಿರೋದು, ನಾವು ಅದಕ್ಕೆ ಅಲ್ಲೇ ಮಾಡ್ತೀವಿ. ದೇವಸ್ಥಾನದ ಗೋಪುರ ಗೋಪುರ ಮತ್ತು ಇದು ಮುಂಭಾಗ. ಇಲ್ಲೂ ಇದು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ದೇವಸ್ಥಾನಕ್ಕೆ ಕಾಲು ತೊಳ್ಕೊಂಡು ಹೋಗ್ಬೇಕು ಅನ್ನೋ ಕಾನ್ಸೆಪ್ಟ್ ನೀವು ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಇಲ್ಲಿ ಸ ಪೈಪಲ್ಲಿ ಸಣ್ಣ ನೀರು ಬರ್ತಾನೆ ಇರುತ್ತೆ. ನೀವು ಅಲ್ಲಿ ನೋಡ್ತಿರ್ಬೋದು, ವೈಟ್ ಕಲರ್ ಪೈಪ್ ಕಾಣ್ತಿದೆಯಲ್ಲ, ಅದ್ರಲ್ಲಿ ನೀರು ಬರ್ತಾ ಇರುತ್ತೆ. ಇಲ್ಲಿ ಎಲ್ಲರೂ ಅಲ್ಲೇ ಕಾಲು ತೊಳ್ಕೊಂಡು ಹೋಗೋದು. ಬಂದಿದ್ದ ನೀರೆಲ್ಲ ಒಳಗಡೆ ಹೋಗೋಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ಮಂಗಳವಾರ ಆದ್ದರಿಂದ ಕ್ಯೂನ ಜಾಸ್ತಿ ಜನ ಇವತ್ತು. ಕ್ಯೂ ನಾವು ಸುಮಾರು ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ನಿಂತಿದ್ವಿ ಕ್ಯೂನಲ್ಲಿ. ಇದು ಸ್ವಾಮಿಯ ಮೂಲ ವಿಗ್ರಹ. ನಾವು ಹಂಗೆ ಮುಂದೆ ಕ್ಯೂನಲ್ಲಿ ಹೋಗಿ ದೇವಸ್ಥಾನ ಒಳಗಡೆ ಹೋಗಬೇಕು. ಇದು ದೇವಸ್ಥಾನದ ಹಿಂಭಾಗ, ಗೋಪುರದ ಹಿಂಭಾಗ. ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲಿ ಒಂದು ನಾಗರದ ಕೆತ್ತನೆ ಮಾಡಿದ್ದಾರೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ತುಂಬ ಚೆನ್ನಾಗಿದೆ ಅದು. ನಾವಿವಾಗ ದೇವಸ್ಥಾನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನ ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ, ಎಂಟೂವರೆಗೆ ಅಭಿಷೇಕ ಮಾಡ್ತಾರೆ ಮತ್ತು ರಾತ್ರಿ ಹತ್ತು ದೇವಸ್ಥಾನ ಮಹಾಮಂಗಳಾರತಿ ಎಂಟು ಮೂ ಎಂಟೂವರೆವರೆಗೆ, ರಾತ್ರಿ ಎಂಟೂವರೆಗೆ ಮಾಡ್ತಾರೆ. ಪ್ರತಿದಿನ ಸ್ವಾಮಿಗೆ ಮಹಾಮಂಗಳಾರತಿ ಹತ್ತುವರೆಗೆ ಇರುತ್ತೆ ಬೆಳಗ್ಗೆ. ಎಂಟೂವರೆಗೆ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ನಾವಿವಾಗ ದೇ ಸ್ವಾಮಿ ದರ್ಶನಕ್ಕೆ ಹೋಗೋಣ.
ನೀವು ಸ್ವಾಮಿ ದರ್ಶನ ಮಾಡಿ ಫ್ರೆಂಡ್ಸ್ ನಮ್ಮ ಜೊತೆಲೇ. ದರ್ಶನ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಳ್ಳೋಣ ಅಂತ ಕೂತಿದ್ದು. ಇದು ಧ್ವಜಸ್ತಂಭ. ದರ್ಶನ ಮುಗಿಸಿ ಬಂದಮೇಲೆ ನಾವು ಇಲ್ಲೊಂದು ಹತ್ತು ನಿಮಿಷ ಕೂತಿದ್ವಿ. ಇದು ದೇವಸ್ಥಾನದ ಮುಂಭಾಗ. ಇಲ್ಲಿ ವಿ ಐ ಪಿಗಳಿಗೆ ಮುಂದೆಗಡೆಯಿಂದ ದರ್ಶನಕ್ಕೆ ಬಿಟ್ಕೊಡ್ತಾರೆ. ನೀವು ಈ ಕ್ಯೂ ನೋಡ್ತಾ ಇರ್ಬೋದು. ಅವರು ಫಿಫ್ಟಿ ರುಪೀಸ್ ಪೇ ಮಾಡಿ ದರ್ಶನ ಮಾಡ್ತಾರೆ. ನಾವು ಧರ್ಮ ದರ್ಶನ ಹೋಗಿದ್ವಿ. ಇದು ತುಲಾಭಾರ ನಡೆಯೋ ಜಾಗ. ತುಲಾಭಾರ ಯಾರಾದರೂ ಏನಾದರೂ ಹರಕೆ ಕಟ್ಕೊಂಡಿದ್ರೆ ಇಲ್ಲಿ ತುಲಾಭಾರ ಮಾಡಿಸ್ತಾರೆ. ಇದು ತುಲಾಭಾರ ಕೌಂಟರು. ಈ ಹಂಗೆ ಹೊರಗಡೆ ಬಂದರೆ ಈ ಕಡೆ ಪ್ರಸಾದ ಎಲ್ಲ ಮಾಡ್ತಾ ಇರ್ತಾರೆ. ನಾವು ಪ್ರಸಾದ ತಗೊಂಡು ಇವಾಗ ನಾವು ಭೋಜನ ಶಾಲೆಗೆ ಬಂದ್ವಿ. ಮಧ್ಯಾಹ್ನ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಪ್ರಸಾದ, ಸ್ವಾಮಿ ಪ್ರಸಾದ ಇರುತ್ತೆ. ನಾವು ಇದು ಭೋಜನ ಶಾಲೆ. ಇಲ್ಲಿ ಅನ್ನ ಸಾಂಬಾರು, ನಿಮ್ಗೆ ಹೊಟ್ಟೆ ತುಂಬ ಊಟ ಸಿ ಹಾಕ್ತಾರೆ. ಪ್ರಸಾದ ಅಲ್ಲ ಇದು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಎರಡೆರಡು ಸಲ ಕೈಲಿ ಹಾಕ್ಸ್ಕೊಂಬಂದಿದ್ದು ಸ್ವಾಮಿ ಪ್ರಸಾದ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ವ್ಯೂ ನೋಡೋಕ್ಕೆ, ಪರಿಸರದ ಮಧ್ಯೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್.